Sudharani ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಸಿನಿಮಾದಿಂದ ಹಿಡಿದು ಸೀರಿಯಲ್ವರೆಗೂ ಕೂಡ ಈಕೆ ತನ್ನ ನಟನೆಯ ಛಾಪನ್ನ ಎಲ್ರಿಗೂ ಕೂಡ ತೋರಿಸಿರುವಂಥದ್ದು. ಟಾಪ್ ನಟಿ ಆಗಿದ್ದಾಗಲೇ ಈಕೆಗೆ ಮದುವೆ ಆಗುತ್ತೆ, ಮೆಂಟಲ್ ಗಂಡನ ಕಿರುಕುಳ ಆಗುತ್ತೆ. ಹಾಗಾದ್ರೆ ಕಹಿ ಘಟನೆ ಬಗ್ಗೆ ಸುಧಾರಾಣಿ ಅವರು ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಗಂಡ ಯಾರು, ಕಿರುಕುಳವನ್ನ ಯಾಕೆ ಕೊಟ್ಟರು, ಮದುವೆ ಯಾವಾಗಾಯ್ತು, ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿತ್ತು, ಹಾಗಾದ್ರೆ ನಿಜಕ್ಕೂ ಈಕೆಯ ಕಣ್ಣೀರಿನ ಕತೆ ಏನು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕನ್ನಡ ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ಬ್ಯುಸಿಯಾಗಿರುವಂತಹ ಚಂದನವನದ ಎವರ್ಗ್ರೀನ್ ನಟಿ ಸುಧಾರಾಣಿ ಅವರು ಇದೀಗ ಒಂದು ಸಂದರ್ಶನದಲ್ಲಿ ತಮ್ಮ ಮೊದಲ ಮದುವೆ, ಅವರ ಪತಿಯವರಿಂದ ಪಡೆದಂತಹ ಕಿರುಕುಳದ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಈಕೆ ಅನುಭವಿಸ್ತಾ ಇರುವಂತಹ ನೋವಿನ ಬಗ್ಗೆ ಸಾಕಷ್ಟು ಜನರಿಗೆ ಈಗಲೂ ಕೂಡ ಬೇಸರ ಇದೆ. ಹೌದು, ಐದನೇ ವರ್ಷದಲ್ಲೇ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಬಾಲ ನಟಿಯಾಗಿ, ಮಾಡೆಲ್ ಆಗಿ, ಚೈಲ್ಡ್ ಆರ್ಟಿಸ್ಟ್ ಆಗಿ, ವಾಯ್ಸ್ ಆರ್ಟಿಸ್ಟ್ ಆಗಿ, ನಾಯಕಿಯಾಗಿ ಚಿತ್ರರಂಗದಲ್ಲಿ ಗುರುತಿಸಿಕೊಂಡು ಈಗ ಪೋಷಕ ಪಾತ್ರಗಳ ಮೂಲಕ ಜನರನ್ನ ಕಳೆದ ನಲವತ್ತೈದು ವರ್ಷಗಳಿಂದ ರಂಜಿಸ್ತಾ ಬರ್ತಾ ಇದ್ದಾರೆ ಸುಧಾರಾಣಿ. ಸದ್ಯ ಗಂಡ, ಮಗಳು, ಕುಟುಂಬ, ಕರಿಯರ್ ಅಂತ ಸಾಕಷ್ಟು ಸಂತೋಷದ ಜೀವನವನ್ನ ಸಾಗಿಸ್ತಾ ಇರುವಂತಹ ನಟಿ ಸುಧಾರಾಣಿ ಹಿಂದೆ ಜೀವನದಲ್ಲಿ ನರಕ ಯಾತನೆಯನ್ನ ಅನುಭವಿಸಿದ್ರು. ಆಗ ಸಾವಿರದ ಒಂಬೈನೂರ ತೊಂಬತ್ತಾರರ ಸಮಯ. ಸುಧಾರಾಣಿ ಟಾಪ್ ನಟಿಯಾಗಿದ್ರು, ಕರಿಯರ್ ಉತ್ತುಂಗದಲ್ಲಿದ್ರು ಕೂಡ ಅವಾಗ್ಲೇ ಅವರಿಗೆ ಸಂಜಯ್ ಅನ್ನುವರ ಜೊತೆ ಮದುವೆಯಾಗುತ್ತೆ. ಕರಿಯರ್ಗೆ ಗುಡ್ ಬೈ ಅನ್ನ ಹೇಳಿ ಅಮೆರಿಕದಲ್ಲಿ ಹೋಗಿ ನೆಲೆಸುವಂತೆ ಆಗುತ್ತೆ. ಆಗ ಅವರು ಅನುಭವಿಸಿದಂತಹ ಕಹಿ ಘಟನೆಗಳನ್ನ ಯೂಟ್ಯೂಬ್ ಚಾನೆಲ್ ಒಂದರ ಸಂದರ್ಶನದಲ್ಲಿ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಮದುವೆ ಬಳಿಕ ಜೀವನದ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಸುಧಾರಾಣಿ ಕರಿಯರ್ ಪೀಕ್ ನಲ್ಲಿ ಇದ್ದಾಗಲೇ ಅವರಿಗೆ ಮದುವೆ ಆಗುತ್ತೆ, ಅಮೆರಿಕಾಗೆ ಹೋಗಿ ನೆಲೆಸುವಂತೆ ಆಗುತ್ತೆ. ಅಲ್ಲೇ ಇರಬೇಕಾದಂತಹ ಪರಿಸ್ಥಿತಿ ಕೂಡ ಬರುತ್ತೆ. ಅಲ್ಲಿ ತುಂಬಾ ಕಷ್ಟವನ್ನ ಅನುಭವಿಸ್ದೆ ಅಂತ ಕಣ್ಣೀರನ್ನ ಹಾಕಿದ್ದೀನಿ. ಅಮೆರಿಕಕ್ಕೆ ಹೋದಾಗ ಅಲ್ಲಿ ಎಲ್ಲವನ್ನ ನಾನೇ ಮಾಡ್ಕೋಬೇಕಾಗಿತ್ತು, ಕರಿಯರ್ ಅಲ್ಲೇ ಇರ್ಬೇಕಾದಂತ ಪರಿಸ್ಥಿತಿ ಬರುತ್ತೆ. ಅಲ್ಲಿ ತುಂಬಾ ಕಷ್ಟವನ್ನ ಅನುಭವಿಸ್ದೆ, ಕಣ್ಣೀರನ್ನ ಹಾಕಿದ್ದೀನಿ. ಅಮೆರಿಕಕ್ಕೆ ಹೋದಾಗ ಅಲ್ಲಿ ಎಲ್ಲವನ್ನ ನಾವೇ ಮಾಡ್ಕೋಬೇಕಾಗಿತ್ತು. ಕಲಿಯಕ್ಕಾಗಲ್ಲ ಅಂದ್ರೆ ಅಲ್ಲಿ ಬದುಕಕ್ಕೆ ಸಾಧ್ಯನೇ ಇಲ್ಲ. ಊರಲ್ಲಿ ಸಿನಿಮಾ ಶೂಟಿಂಗ್ ಅಂತ ಇದ್ದೆ, ಅಷ್ಟೇ ಮಾತ್ರ ಆಗ್ತಾ ಇತ್ತು. ಹಾಗಿದ್ದಿದ್ದ ನನಗೆ ನನ್ನೊಳಗೆ ಹೊಸ ವ್ಯಕ್ತಿ ಕಾಣಿಸ್ಕೊಂಡಿದ್ದು ಅವಾಗ್ಲೇ. ನಂತರ ಒಂದೊಂದಾಗಿ ಕಲಿತೆ, ಒಬ್ಬಳೇ ಅಮೆರಿಕಾನ ಸುತ್ತುತ್ತಾ ಇದ್ದೆ. ಹೀಗಂತ ಮೊದಲ ಪತಿಯಿಂದ ಆದ ಸಮಸ್ಯೆಗಳ ಬಗ್ಗೆ ಸುಧಾರಾಣಿ ಅವರು ಮಾತನಾಡ್ತಾರೆ. ನನ್ನ ವೈವಾಹಿಕ ಜೀವನದಲ್ಲಿ ಕಷ್ಟ ಬಂದಾಗ ನನಗೆ ಧೈರ್ಯ ತುಂಬೋಕೆ ನೆರವಾಗಿದ್ದೆ ನಾನು ಮಾಡಿದ್ದಂತಹ ಪಾತ್ರಗಳು. ಹಾಗಾಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬಂದಾಗ ನಾನು ಕೂಡ್ಲೆ ಬಿಟ್ಬಿಡೋದಕ್ಕೆ ಹೋಗ್ಲಿಲ್ಲ, ಸರಿ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ಟೆ. ಸರಿ ಆಗೋದೇ ಇಲ್ಲ ಅಂತ ತಿಳಿದ ಮೇಲೆ ಹೊರಬರೋದಕ್ಕೆ ನಾನು ಡಿಸೈಡ್ ಮಾಡಿದೆ. ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡೆ ಅಂತ ಸುಧಾರಾಣಿ ಅವರು ಹೇಳ್ತಾರೆ. ಅಷ್ಟೇ ಅಲ್ಲ, ಸಂಸಾರ ಶುರುವಾದ ಆರಂಭದಲ್ಲೇ ಸಮಸ್ಯೆಗಳು ಗೊತ್ತಾಗ್ತಿತ್ತು, ಆದ್ರೆ ಗೊತ್ತಾದ ಕೂಡಲೇ ಬಿಟ್ಟು ಬರೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಒಂದಷ್ಟು ದಿನ ಕಾಯ್ತೀನಿ, ಸರಿ ಮಾಡ್ಕೊಳ್ಳೋಕೆ ಅದನ್ನ ಪ್ರಯತ್ನ ಪಟ್ಟೆ. ಆದ್ರೆ ಸಮಸ್ಯೆ ಇದೆ ಅಂತ ಗೊತ್ತಾದ ಕೂಡಲೇ ಬಿಟ್ಟು ಬರೋ ನಿರ್ಧಾರವನ್ನ ಹೇಗೆ ತೆಗೆದುಕೊಳ್ಳೋದು, ಹಾಗಾಗಿ ಒಂದಷ್ಟು ದಿನ ಸಹಿಸ್ಕೊಳ್ಳೋ ಪ್ರಯತ್ನವನ್ನ ಕೂಡ ಮಾಡಿದೆ ಅಂತ ಹೇಳ್ತಾರೆ. ಅಂದ್ರೆ ಸಾಧ್ಯ ಆಗದೆ ಇದ್ದಾಗ ಬಿಟ್ಟು ಬಂದೆ ಅನ್ನುವಂತಹ ವಿಚಾರವನ್ನ ಕೂಡ ಹೇಳ್ಕೊಂಡಿದ್ದಾರೆ. ಮೊದಲ ಪತಿ ಸಂಜಯ್ ಸುಧಾರಾಣಿ ಅವರ ಪ್ರಾಣ ತೆಗೆಯೋಕ್ಕೂ ಬಂದಿದ್ರಂತೆ. ಹೌದು, ಈ ವಿಷಯದ ಬಗ್ಗೆ ಮಾತನಾಡಿದಂತಹ ನಟಿ, ಆ ವ್ಯಕ್ತಿಗೆ ನನ್ನ ಮೇಲೆ ಏನ್ ದ್ವೇಷ ಇತ್ತೋ ಗೊತ್ತಿಲ್ಲ, ಆದ್ರೆ ಅವರಿಗೆ ಮಾನಸಿಕ ಸಮಸ್ಯೆ ಸೇರಿ ಕೆಲವೊಂದು ಸಮಸ್ಯೆಗಳಿತ್ತು. ಅದನ್ನ ಯಾರು ಕೂಡ ಒಪ್ಕೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ. ಸಮಸ್ಯೆಯನ್ನ ಅರ್ಥ ಮಾಡ್ಕೊಂಡು ಚಿಕಿತ್ಸೆ ಕೊಡಿಸ್ಬೇಕು ಅನ್ನೋದು ಕೂಡ ಆ ಸಂದರ್ಭದಲ್ಲಿ ಯಾರಿಗೂ ತಿಳಿದಿರ್ಲಿಲ್ಲ. ಮೊದಲಿಗೆ ನಾನು ಇವತ್ತು ಸರಿ ಹೋಗ್ಬೋದು ಅಥವಾ ನಾಳೆ ಸರಿ ಹೋಗ್ಬೋದು ಅಥವಾ ಆಗ ಸರಿ ಹೋಗ್ಬೋದು, ಈಗ ಸರಿ ಹೋಗ್ಬೋದು ಅಂತ ಎಲ್ಲವನ್ನ ಸಹಿಸ್ಕೊಂಡಿದ್ದೆ. ಆದ್ರೆ ಆಗೋದೇ ಇಲ್ಲ ಅಂತ ಅನ್ನಿಸ್ದಾಗ ಸಂಬಂಧದಿಂದ ಹೊರಬರೋದಕ್ಕೆ ನಾನು ನಿರ್ಧಾರವನ್ನ ಮಾಡಿದೆ. ಇಪ್ಪತ್ತರ ಹರಿಯದಲ್ಲಿ ಡೈವರ್ಸ್ ಪಡೆದುದರ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡ್ತಾರೆ ನಟಿ ಸುಧಾರಾಣಿ. ನನಗೆ ಇಪ್ಪತ್ತೆರಡು ವರ್ಷ ಆಗಿತ್ತು. ಇಷ್ಟು ಬೇಗ ಡೈವರ್ಸ್ ಅಂದಾಗ ಭಯ ಆಗಿತ್ತು, ಆತಂಕ ಕೂಡ ಆಗಿತ್ತು. ಸಿನಿಮಾ ಇಂಡಸ್ಟ್ರಿಯನ್ನ ಬಿಟ್ಬಿಟ್ಟಿದ್ದೆ, ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತು ಹೋಗಿತ್ತು. ಮುಂದೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಎಲ್ಲವನ್ನ ಎದುರಿಸೋದನ್ನ ಕಲ್ತೆ. ಸಮಾಜಕ್ಕೆ ಅನ್ಸಿದ್ದನ್ನ ಜನ ಹೇಳ್ತಾರೆ, ಆದ್ರೆ ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ಅನ್ನೋದು ಯಾರಿಗ್ ತಾನೇ ಗೊತ್ತಿರುತ್ತೆ, ಅದು ನನಗ್ ಮಾತ್ರ ಗೊತ್ತು. ಹಾಗಾಗಿ ಯಾಕೆ ಹೆದರ್ಕೋಬೇಕು? ಸಿನಿಮಾ ಕೆಲವರಿಗೆ ಇಷ್ಟ ಆದ್ರೆ ಮತ್ತೆ ಕೆಲವರಿಗೆ ಇಷ್ಟ ಆಗೋದಿಲ್ಲ. ಅದನ್ನ ಹೇಗೆ ಸ್ವೀಕರಿಸ್ತೀವೋ, ಅದನ್ನ ಹೇಗೆ ನಾವು ಮ್ಯಾನೇಜ್ ಮಾಡ್ತೀವೋ ಇದನ್ನು ಕೂಡ ಹಾಗೆ ಸ್ವೀಕರಿಸ್ಬೇಕು ಅಂತ ನನ್ನ ಜೀವನವನ್ನ ನಿರ್ಧಾರವನ್ನ ನಾನೇ ತೆಗೆದುಕೊಂಡೆ, ತೆಗೆದುಕೊಳ್ಳುವಂತಹ ನಿರ್ಧಾರವನ್ನ ಕೂಡ ಮಾಡಿದೆ ಅಂತ ಹೇಳ್ತಾರೆ ನಟಿ ಸುಧಾರಾಣಿ. ಇನ್ನು ಸಂಜಯ್ ಜೊತೆಗೆ ಡೈವರ್ಸ್ ಬಳಿಕ ಸುಧಾರಾಣಿಯವರು ಎರಡು ಸಾವಿರದನೇ ಇಸುವಿಯಲ್ಲಿ ತಮ್ಮ ಕುಟುಂಬದ ಆಪ್ತರ ಸಮ್ಮುಖದಲ್ಲಿ ಕುಟುಂಬದ ಆತ್ಮೀಯರಾದಂತಹ ಗೋವರ್ಧನ್ ಅವರ ಜೊತೆಗೆ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಈ ಜೋಡಿಗೆ ನಿಧಿ ಎಂಬ ಒಬ್ಬ ಮುದ್ದಾದ ಮಗಳಿದ್ದಾಳೆ. ಸದ್ಯಕ್ಕಂತೂ ನಟಿ ಹಾಗೂ ಗಂಡ, ಮಗಳು ಮತ್ತು ಕೆರಿಯರ್ ಜೊತೆ ಸುಂದರವಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಈಗಲೂ ಕೂಡ ಸುಧಾರಾಣಿ ಅವರಿಗೆ ತನ್ನ ಮೊದಲ ಪತಿ ಅಂತ ಬಂದಾಗ ಇನ್ನೂ ಕೂಡ ಆಕೆಗೆ ನೋವಿದೆ. ಸೊ ಹೆಣ್ಣು ಮಗು ಅಂತ ಬಂದಾಗ ಜೀವನವನ್ನ ಹೇಗೆ ತಿದ್ಕೋಬೇಕು ಅನ್ನೋದನ್ನ ಹೇಳ್ತಾರೆ ಒಂದು ಇಂಟರ್ವ್ಯೂನಲ್ಲಿ. ಇಷ್ಟು ಕಷ್ಟ ಅನುಭವಿಸಿದ್ದು ಅನ್ನುವಂಥದ್ದನ್ನ ಕೂಡ ನಟಿ ಸುಧಾರಾಣಿ ಅವರು ಹೇಳ್ಕೊಂಡಿದ್ದಾರೆ. ಮಾನಸಿಕವಾಗಿ ಕೂಡ ಅವರಿಗೆ ಸಮಸ್ಯೆ ಇತ್ತು, ಅದನ್ನ ನಾನು ಯಾವ ರೀತಿ ಫೇಸ್ ಮಾಡಿದೆ ಅನ್ನೋದನ್ನ ಕೂಡ ಹೇಳ್ತಾರೆ. ಅದಾದ್ಮೇಲೆ ಆಗೋದೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಬಂದಾಗ ಡೈವರ್ಸ್ ತಗೊಳ್ಳುವಂತಹ ನಿರ್ಧಾರವನ್ನ ಮಾಡಿದೆ ಅಂತಾರೆ ಸುಧಾರಾಣಿ. ಸೊ ಸ್ನೇಹಿತರೆ, ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯನ್ನ ನೀವು ನೋಡ್ತಾನೆ ಇರ್ತೀರಾ. ಸುಧಾರಾಣಿ ಅವರು ನಿಮ್ಗೆ ಇಷ್ಟ ಆಗ್ತಾರಾ? ಸುಧಾರಾಣಿ ಅವರ ಈ ಕಥೆಯನ್ನ ಕೇಳಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.